ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕನಕಪುರ ತಾಲೂಕು ಚಿಕ್ಕ ಕಲ್ಬಾಳು ಎಂಬ ಕುಗ್ರಾಮದಲ್ಲಿ ಆರ್ಥಿಕ ಸ್ಥಿತಿವಂತರಲ್ಲದಿದ್ದರೂ ಶ್ರೀಮತಿ ಮುನಿಯಮ್ಮ ಮತ್ತು ಶ್ರೀ ಸಿದ್ದಪ್ಪ ಅವಿದ್ಯಾವಂತ ದಂಪತಿಗಳ ಹಿರಿಯ ಮಗನಾಗಿ ಸಾವಿರದ ಒಂಬೈನೂರ.
ಎರಡು ವಾರದಲ್ಲಿ ಅಮ್ಮ ನಮನಚಂದ್ರು ಅವ್ರ ಬಗ್ಗೆ ಅಂದಾನಪ್ಪ ಅವ್ರು ಆಕ್ಚುಲಿ ನಮ್ಮನ್ನೊಂದು ನಮ್ಮ ಚಿಕ್ಕಲ್ಬಾಳ ಗ್ರಾಮದಲ್ಲಿ ಒಂದು ಗೆಟ್ ಟುಗೆದರ್ ಅಂತ ಇಟ್ಕೊಂಡು ಎಲ್ಲ ನಮ್ಮ ತಾಲೂಕಿನ ಸುತ್ತಮುತ್ತ ಹಳ್ಳಿಯವ್ರನ್ನೆಲ್ಲ ಸೇರ್ಸಿದ್ವಿ. ಆಗ ನಮನಚಂದ್ರ ಅವ್ರ ಬಗ್ಗೆ ಹೇಳಿದ್ರು, ಹೀಗೆ ನಮ್ಮ ಊರಿನ ತಾಲ ಅದು ನಮ್ಮ ಊರಿನ ಸುತ್ತಮುತ್ತವರಾದ್ರಿಂದ ನಮ್ಮೂರ್ ಕಡೆಯವ್ರು ಹಿಂಗ್ ಬಂದು ಬೆಳೆದು ಒಂದು ಎಸ್ಪೆಷಲಿ ನಮ್ಮ ಕಮ್ಯುನಿಟಿ ವರ್ಕ್ ಮಾಡ್ತಾ ಇದಾರಿಂದ ನನಗೂ ಒಂಥರ ಹೆಮ್ಮೆ ಆಯ್ತು. ಯಾಕಂದ್ರೆ ನಾನು ಅದೇ ರೀತಿ ಹುಟ್ಟಿ ಬೆಳೆದ್ರಿಂದ ನಾನು ಒಂದ್ ಇಪ್ಪತ್ತೈದು ವರ್ಷ ಅಮೆರಿಕಾದಲ್ಲಿ ಹೋದ್ಮೇಲೆ ಒಂದ್ ಸ್ವಲ್ಪ ಟಚ್ ಕಡಿಮೆ ಆದ್ರಿಂದ ಈ ತರದೆಲ್ಲ ಇದಾರಲ್ಲ, ಈ ತರದ್ನೆಲ್ಲ ಮೀಟ್ ಮಾಡಿ ಅವ್ರ ಮೂಲಕ ಏನಾದ್ರೂ ನಮ್ದು ಒಂದು ಒಂದು ಸಹಾಯ ಒಂದು ಇದನ್ನು ಮಾಡಿ ನಮ್ಮ ಕನಕಪುರ ಎಸ್ಪೆಷಲಿ ನಮ್ಮ ತ- ಊರಿನ ಸುತ್ತಮುತ್ತಿನ ಜನ, ನಮ್ಮ ತಾಲೂಕು ಜಿಲ್ಲೆಯವರಿಗೆ ಏನಾರು ಒಂದು ಸಹಾಯ ಮಾಡ್ಬೇಕು, ಮಾಡೋದಕ್ಕಿಂತ ಮೀಟ್ ಆದ್ರೆ ನನಗೂ ಒಂದು ಏನೋ ಅನುಕೂಲ ಆಗುತ್ತೆ ಅನ್ನೋದು ಒಂದು ದೃಷ್ಟಿಯಿಂದ ನಾನು ಆಕ್ಚುಲಿ ಇವತ್ತು ನೈಟ್ ಹೋಗ್ಬೇಕಾಗಿತ್ತು ಯು ಎಸ್ಗೆ. ಅಂದನಪ್ಪ ಅವ್ರು ಏನಾದ್ರೂ ಮಾಡಿ ಒಂದ್ ಎರಡು ದಿವಸ ಮುಂದೆ ಹಾಕೊಂಡು ಇವತ್ತು ಕಾರ್ಯಕ್ರಮಕ್ಕೆ ಬಂದು ನಮ್ಮವ್ರನ್ನೆಲ್ಲಾನು ಮೀಟ್ ಮಾಡಕೊಂಡು ನಿಮ್ನೆಲ್ಲ ನೋಡ್ಕೊಂಡಾಗ ಅವಕಾಶ ಆಗುತ್ತೆ ಅಂತ ಮಾಡಿದ್ಮೇಲೆ ನಾನು ಎರಡು ದಿವಸ ಪೋಸ್ಟ್ಪೋನ್ ಮಾಡ್ಕೊಂಡು ಇಲ್ಲಿ ಬಂದು ನಮ್ಮನ್ನೆಲ್ಲ ನೋಡಿ ತುಂಬಾ ಸಂತೋಷ ಆಯ್ತು. ಅದು ನಮನ ಚಂದ್ರ ಅವರ ಅವರೊಂದು ಸಾಧನೆ, ಒಂದು ಹಳ್ಳಿಯಿಂದ ಬಂದು ಅವರ ಕಮ್ಯುನಿಟಿಗೆ ಹೇಗೆ ತಮ್ಮನ್ನ ತೊಡಗಿಸ್ಕೊಂಡಾರೆ ಅಂತ ಕೇಳಿ ನನಗೂ ತುಂಬಾ ಸಂತೋಷ ಆಯ್ತು. ಹಾಗೆ ನಾ- ಈಗ ನಾನು ಒಂದು ಅದೇ ಒಂದು ನೇಚರ್ ಇಂದ ಬಂದು ಬಡ ಕುಟುಂಬದಿಂದ ಬೆಳೆದು ಆ, ನಾನು ಅಂದ್ರೆ ಬೇರೆ ಒಂದು ಆ, ತಾಂತ್ರಿಕ ಒಂದು ಇಂಜಿನಿಯರಿಂಗ್ ಆ ಆ ಒಂದು ಫೀಲ್ಡ್ ಅಲ್ಲಿ ಇದ್ ಇದ್ರೂನು ಕೂಡ ನಾನು ಒಂದು ಈ ಈ ರೀತಿಯಲ್ಲಿ ಇದ್ರಿಂದ ಏನೋ ನಂದು ಈ ಬೇರೆ ನಾನು ಬೇರೆ ಫೀಲ್ಡ್ ಅಲ್ಲಿ ಇದ್ರೂನು ನಾನು ಒಂದು ಏನೋ ಒಂದು ಮಾಡ್ಬೋದೇನೋ ಇಂಥವ್ರ ಮೂಲಕ ಅನ್ನೋ ಒಂದು ಆ, ಇದು ಬಂದು ಸೊ ಅದಕ್ಕೋಸ್ಕರ ಅವ್ರನ್ನ ಮೀಟ್ ಮಾಡೋದಕ್ಕೆ
ನಮಗೆ ಅಮೆರಿಕ ಇಷ್ಟನಾ ಇಲ್ಲ ಬೆಂಗಳೂರು ಇಷ್ಟ?
ನಮಗೆ ಅಮೆರಿಕಾದಲ್ಲಿದೆ ಬೆಂಗಳೂರು ಇಷ್ಟ. ಯಾಕೆಂದ್ರೆ ಇಲ್ಲಿಯ ಬೆಳೆದ ವಾತಾವರಣ ಮತ್ತೆ ಇಲ್ಲಿಯ ಫುಡ್ ಅದೆಲ್ಲ ತುಂಬಾ ನಮ್ಗೆ ಇಷ್ಟ. ಯಾಕೆಂದ್ರೆ ನಾವ್ ಅಲ್ಲಿದ್ದು ಅಲ್ಲಿ ಒಂಥರ ಸಿಸ್ಟಮ್ಯಾಟಿಕ್ ಲೈಫ್ ಇದಾಗ್ಬಿಡುತ್ತೆ. ಅಲ್ಲಿ ಅಂದ್ರೆ ಬೆಳಗ್ಗೆ ಏಳೋದು ನಮ್ಗೆ ತುಂಬಾ ತುಂಬಾ ಸ- ತುಂಬಾ ಸಂತೋಷ ಆಯ್ತು. ಇವರೆಲ್ಲ ನಮ್ ಕರ್ಸಿ ನಮ್ಮ ನಮ್ಮ ತಾಲೂಕಿನವರು ಆ ಇದ್ ಬೆಳೆದು ಮುಂದೆ ಹೋಗಿದ್ದಾರೆ ಅಂತ ಎಲ್ಲಾನು ಗುರುತಿಸಿ ಇಲ್ಲಿ ಕರ್ಸಿ ಒಂದ್ ಸನ್ಮಾನ ಮಾಡಿದ್ರೆ ನಮ್ಗೆ ತುಂಬಾ ತುಂಬಾ ಸಂತೋಷ ಆಯ್ತು.